ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಇನ್ನೂರ ಮೂವತ್ತೈದು. ಸೃಜನ್ಗೆ ಸಿರಿಯ ಮನಸ್ಥಿತಿ ಅರ್ಥ ಆಗಿತ್ತು. ಹುಟ್ಟಿದಾಗಿಂದ ಅವಳನ್ನು ನೋಡಿದ್ದವನಿಗೆ ಅವಳ ಉಸಿರಿನಲ್ಲಿಯೂ ಅವಳು ಏನನ್ನ ನಿರೀಕ್ಷೆ ಮಾಡ್ತಾ ಇದ್ದಾಳೆ ಅಂತ ತಿಳ್ಕೊಬೋದಾಗಿತ್ತು ಅವನು. ಅದಕ್ಕೆ ಇವತ್ತು ಅವಳ ಜೊತೆಗೆ ಮನಸ್ಸು ಬಿಚ್ಚಿ ಮಾತಾಡಬೇಕು, ಅವಳ ಇಷ್ಟಗಳನ್ನು ಇನ್ನಷ್ಟು ಕೇಳಿ ತಿಳ್ಕೋಬೇಕು ಅಂತ ಕರ್ಕೊಂಡು ಹೋಗ್ತಾ ಇದ್ದ. ಎರಡು ಗಂಟೆಯ ಜರ್ನಿ ನಂತರ ಕಾರು ನಿಂತಿದ್ದು ಒಂದು ಮನೆಯ ಮುಂದೆ. ಆದರೆ ಅದನ್ನು ಗಮನಿಸದ ಸಿರಿ ಅದಾಗಲೇ ನಿದ್ದೆ ಮಾಡಿದ್ಲು. ಅವಳ ಉಸಿರಾಟವನ್ನು ಗಮನಿಸಿದ ಸೃಜನ್ ಈಗ ಇವಳು ಎದ್ದೋಳಲ್ಲ ಅಂತ ಅವಳನ್ನು ತನ್ನ ಬಾಹುವಿನಲ್ಲೇ ಬಂಧಿಸ್ತೋನು ಮನೆಯ ಒಳಗಡೆ ಕರ್ಕೊಂಡು ಹೋಗಿ ರೂಮಲ್ಲಿ ಮಲಗಿಸ್ದ. ತಾನು ಹಾಕಿದ್ದ ಜೀನ್ಸ್ ತೆಗೆದು ಶಾರ್ಟ್ಸ್ ಹಾಕಿ ಒಂದು ಟೀ ಶರ್ಟ್ ಹಾಕ್ದೋನು ಎ ಸಿ ಆನ್ ಮಾಡಿ ಅಲ್ಲಿಂದ ಹೋದ. ಮುಂದೆ ಶಾರ್ವರಿ ಬೆಂಗಳೂರಲ್ಲೇ ಒಂದು ಆಸ್ಪತ್ರೆಯಲ್ಲಿ ಇಂಟರ್ವ್ಯೂ ಕೊಟ್ಟು ಬಂದಿದ್ಲು. ಆದರೆ ಮದುವೆ ಇದೆ, ಅದಾದ ನಂತರ ನಾನು ಡ್ಯೂಟಿಗೆ ಸೇರ್ಕೋತೀನಿ ಅಂತ ಹೇಳಿದ್ಲು. ಅದರಂತೆಯೇ ಅವಳಿಗೆ ಬೆಸ್ಟ್ ಆಸ್ಪತ್ರೆಯಲ್ಲಿ ಕೆಲಸನೂ ಸಿಕ್ಕಿತ್ತು. ಮದುವೆಯಾದ ನಂತರ ಹನಿಮೂನ್ ಅಂತ ಸುತ್ತಾಟ ಇರೋದಿಲ್ವಾ ಅಂತ ಇಂಟರ್ವ್ಯೂ ಮಾಡಿದ ಡಾಕ್ಟರ್ಗಳ ಹೆಡ್ ಕೇಳಿದಾಗ ಮುಖದಲ್ಲಿ ಸಣ್ಣ ನಗು ತಂದ್ಕೊಂಡ ಶಾರ್ವರಿ, ಸದ್ಯಕ್ಕೆ ಅದಕ್ಕೆಲ್ಲ ಸಮಯ ಇಲ್ಲ ಸರ್, ನನ್ನ ಗಂಡ ಆಗೋರು ಪಾಟೀಲ್ ಗ್ರೂಪ್ ಆಫ್ ಕಂಪನೀಸ್ನ ಸಿ ಇ ಒ, ಹಾಗಾಗಿ ಅವರಿಗೂ ವರ್ಕ್ ಪ್ರೆಷರ್ ಇರುತ್ತೆ, ಸೊ ಇಬ್ಬರು ಅದಕ್ಕೆಲ್ಲ ಇನ್ನೂ ತಯಾರಾಗಿಲ್ಲ ಅಂತಂದ್ಲು. ಆದರೆ ಮನಸ್ಸಲ್ಲಿ ಮಾತ್ರ ಹನಿಮೂನ್ ಅಲ್ಲ, ಶರ್ವ ಅವರು ಈ ಮದುವೆಗೆ ತಯಾರಿಲ್ಲ, ಅಂಥದ್ರಲ್ಲಿ ಇನ್ನೆಲ್ಲಿ ಅದೆಲ್ಲ, ನನ್ನ ಪ್ರೀತಿ ಅವರಿಗೆ ಅರ್ಥ ಆಗೋದಾದರೂ ಹೇಗೆ? ನಿಜಕ್ಕೂ ಈ ಮದುವೆಗೆ ಒಪ್ಪಿ ನಾನು ತಪ್ಪು ಮಾಡಿದ್ನಾ? ನನಗೆ ಶರ್ವ ಅಂದರೆ ಇಷ್ಟ ಇಲ್ಲ ಅಂತ ಹೇಳಿ ಈ ಮದುವೆಯನ್ನು ನಿಲ್ಲಿಸೋಣ ಅಂದರೆ ಶರ್ವ ಅವರು ಆ ದಿನ ಮದುವೆಯಲ್ಲಿ ಈ ಮದುವೆ ನಿಲ್ಲಿಸೋ ಪ್ರಯತ್ನ ಮಾಡಿದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ ಅಂತ ಹೆದರಿಸಿದ್ದಾರೆ. ಭಗವಂತ, ಜೀವನದಲ್ಲಿ ಅಣ್ಣನ ಪ್ರೀತಿ ಮಾತ್ರ ಕಂಡಿದ್ದವಳಿಗೆ ಅವನ ಪ್ರೀತಿಯೊಂದೇ ಕೊನೆ ಅನಿಸುತ್ತೆ. ಗಂಡ, ಮನೆ, ಮಕ್ಕಳು, ಸಂಸಾರ, ನನ್ನ ಕರಿಯರ್ ಅಂತ ನಾನು ಕನಸು ಕಂಡಿದ್ದೆಲ್ಲ ಹೋಗೇ ಆಯಿತು ಅಂತ ಬೇಸರ ಮಾಡಿಕೊಂಡ್ಲು. ಡಾಕ್ಟರ್ ಶಾರ್ವರಿ ಅಂತ ಎಚ್ಚರಿಸಿದಾಗ ವಾಸ್ತವಕ್ಕೆ ಬಂದವಳು ಎಸ್ ಸರ್ ಅಂತಂದ್ಲು. ನೀವು ಮದುವೆ ಆಗಿ ಎರಡು ದಿನದ ನಂತರ ಡ್ಯೂಟಿ ರಿಪೋರ್ಟ್ ಮಾಡ್ಕೋಬೋದು ಅಂದಾಗ ಎದ್ದು ನಿಂತೋಳು it's my duty sir, thank you ಅಂತ ಹೇಳಿ ಶೇಕ್ ಹ್ಯಾಂಡ್ ಮಾಡಿ ಅಲ್ಲಿಂದ ಹೊರಗಡೆ ಬಂದು ಕ್ಯಾಂಟೀನ್ನಲ್ಲೇ ಊಟ ಮುಗಿಸ್ಕೊಂಡು ಮನೆ ಕಡೆಗೆ ಹೋಗೋಕೆ ಬೇಸರಾಗಿ ಹಾಗೆ ತನ್ನ ಸ್ಕೂಟಿಯನ್ನು ಓಡಿಸ್ತಾ ಇದ್ದವಳಿಗೆ ಕಂಡಿದ್ದು ಅನಾಥಾಶ್ರಮ. ಅಲ್ಲಿ ತನ್ನ ಗಾಡಿಯನ್ನು ನಿಲ್ಲಿಸಿ ಅಲ್ಲೇ ಇದ್ದ ಒಂದು ಬೇಕರಿಗೆ ಹೋಗಿ ಒಂದಷ್ಟು ತಿನಿಸುಗಳನ್ನು ತೆಗೊಂಡು ಅಲ್ಲಿಗೆ ಹೋದ್ಲು.
ಮಧ್ಯಾಹ್ನ ಎರಡು ಗಂಟೆಗೆ ಎಚ್ಚರ ಆದ ಸಿರಿಗೆ ತಾನು ಯಾರದ್ದೋ ಬೆಡ್ ಮೇಲೆ ಮಲಗಿದ್ದೀನಿ ಅಂತ ಅನ್ಸೋಕೆ ಶುರುವಾಯಿತು. ಕಣ್ಣು ಬಿಟ್ಟೋಳು ಸುತ್ತಲೂ ಒಂದ್ಸರ್ತಿ ನೋಡಿದ್ಲು. ಅದು ಅವರ ರೂಮ್ ಆಗಿರಲಿಲ್ಲ. ಯಾರ ಮನೆ ಇದು, ಯಾರ ರೂಮು ಅಂತ ಅಂದ್ಕೊಂಡು ಮಂಚದಿಂದ ಇಳಿದು ನಿದ್ದೆ ಕಣ್ಣಲ್ಲೇ ಹೊರಗಡೆ ಬಂದು ನೋಡಿದಾಗ ಅಲ್ಲಿನ ದೃಶ್ಯವನ್ನು ನೋಡಿ ಶಾಕ್ ಆದವಳಂತೆ ನಿಂತ್ಲು. ಯಾಕಂದರೆ ಸೃಜನ್ ಅಡುಗೆ ಮನೆಯನ್ನು ಸೇರಿ ಏನನ್ನೋ ತಯಾರಿಸ್ತಾ ಇದ್ದ ಮತ್ತು ಅದರ ಘಮ ಇಡೀ ಮನೆಯನ್ನೇ ಆವರಿಸಿತ್ತು. ಅವನ ಹಿಂದೆ ಬಂದು ನಿಂತ ಸಿರಿ ಮೊದಲ ಬಾರಿಗೆ ಧೈರ್ಯ ಮಾಡಿ ನಿಧಾನವಾಗಿ ಸೃಜನ್ನನ್ನು ಹಿಂದಿನಿಂದ ತಬ್ಬಿ ಅವನ ಎದೆ ಮೇಲೆ ಕೈಯಿಟ್ಲು. ತನ್ನವಳ ಸ್ಪರ್ಶಕ್ಕೆ ಸೃಜನ್ಗೆ ಖುಷಿಯಾಗಿತ್ತು. ಆ ಸ್ಪರ್ಶ ತನ್ನವಳದ್ದು ಅಂತ ಸಪ್ರೇಟಾಗಿ ಹೇಳಬೇಕಾಗಿರಲಿಲ್ಲ ಬಿಡಿ. ಮುದ್ದು, ನೀನು ನಿದ್ದೆ ಆಯ್ತಾ ಅಂತ ಕೇಳ್ದ. ಅವನ ಬೆನ್ನಿಗೆ ಮುಖವನ್ನು ಉಜ್ಜುತ್ತಾ, ಆಯಿತು ಸುಜಿ, ಆದರೆ ಇದು ಯಾರ ಮನೆ ಅಂತ ಕೇಳಿದ್ಲು. ಹ್ಞೂ, ಇದು ನಂದೇ ಮನೆ ಮುದ್ದಮ್ಮ ಅಂದಾಗ, ನಿನ್ನ ಮನೆನಾ? ಬಟ್ ಇದಕ್ಕೂ ಮೊದಲು ನನ್ನ ಬಳಿ ಯಾವತ್ತೂ ಈ ಮನೆ ಬಗ್ಗೆ ಹೇಳಲಿಲ್ವಲ್ಲ ಅಂತ ಅಂದ್ಲು ಆಶ್ಚರ್ಯದಲ್ಲಿ. ಅವಳನ್ನು ತನ್ನ ಮುಂದೆ ನಿಲ್ಲಿಸ್ಕೊಂಡ ಸೃಜನ್ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಇದನ್ನು ನಾನು ರೀಸೆಂಟಾಗಿ ಕೊಂಡ್ಕೊಂಡಿದ್ದು ಮುದ್ದು, ನಮ್ಮದೇ ಫಾರ್ಮ್ ಹೌಸ್, ನಿನಗೆ ಹೇಳೋದು ಬೇಡ, ಮದುವೆಯಾದ ನಂತರ ಡೈರೆಕ್ಟಾಗಿ ನಿನ್ನನ್ನು ಕರ್ಕೊಂಡು ಬಂದು ಮನೆಯನ್ನು ತೋರಿಸೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ಮಲಗಿಬಿಟ್ಟೆ, ಸೊ ನಿನ್ನನ್ನು ಹಾಗೆ ಕರ್ಕೊಂಡು ಬಂದೆ ಅಂತಂದ. ಮನೆಯನ್ನು ನಿಂತಲ್ಲೇ ಸುತ್ತಲೂ ಒಂದ್ಸರ್ತಿ ನೋಡಿದ್ಲು. ಇಂಟೀರಿಯರ್ಸ್ ತುಂಬ ಯೂನಿಕ್ ಆಗಿತ್ತು. ಸುಜಿ, ಇಂಟೀರಿಯರ್ಸ್ ತುಂಬ ಚೆನ್ನಾಗಿದೆ ಅಂತಂದ್ಲು. ನಿಂಗೆ ಖುಷಿ ಆಯಿತಾ, ಇಷ್ಟ ಆಯಿತಾ ಕೇಳ್ದ ಸೃಜನ್. ಹೌದು, ತುಂಬಾ ಇಷ್ಟ ಆಯಿತು ಅಂತ ಹೇಳಿದ್ಲು ಸಿರಿ. ಹಾಗಾದರೆ ಇದೇ ಖುಷಿಗೇನು ಇಲ್ವಾ ಮುದ್ದು ಅಂತ ಅವಳ ತುಟಿಯನ್ನು ತನ್ನ ಹೆಬ್ಬೆರಳಿನಿಂದ ಸವರ್ದ. ಅವನ ಸ್ಪರ್ಶಕ್ಕೆ ನಿಂತಲ್ಲೇ ಕಂಪುಸಿದ್ಲು ಸಿರಿ, ರೆಪ್ಪೆ ಬಾಗಿಸಿದ್ಲು. ಅದನ್ನು ನೋಡಿದ ಸೃಜನ್, ಇದನ್ನೇ ಒಪ್ಪಿಗೆ ಅಂದ್ಕೋಬೇಕಾ ಅಂದಾಗ ನಾಚಿದಳು ಸಿರಿ. ಆಯಿತು ಆಯಿತು ಅಂತ ಅವಳ ಮುಖವನ್ನು ಮೇಲೆತ್ತಿ, ಮುದ್ದು ಓಪನ್ your eyes ಅಂತಂದ. ನಿಧಾನವಾಗಿ ಕಣ್ಬಿಟ್ಟ ಸಿರಿ ಮುಖವನ್ನು ನೋಡಿ ಅವಳ ಅಧರವನ್ನು ಮೃದುವಾಗಿ ಆವರಿಸುತ್ತಾ ಹೋದ ಸೃಜನ್. ಮದುವೆ ಆದ ನಂತರ ಮೊದಲ ಬಾರಿಗೆ ತನ್ನವನಿಂದ ಸಿಗ್ತಾ ಇರೋ ಮೊದಲ ಮುತ್ತನ್ನು ಮನಸ್ಸು ಪೂರ್ತಿಯಾಗಿ ಆಸ್ವಾದಿಸ್ತಾ ಇದ್ಲು ಸಿರಿ. ಇಬ್ಬರೂ ಮುತ್ತಿನ ಲೋಕದಲ್ಲಿ ಮುಳುಗಿದ್ರು. ಸಿರಿ ಕೂಡ ತನ್ನವನ ಸ್ಪರ್ಶಕ್ಕೆ ಮನಸೋತು ಅವನಿಗೆ ಸ್ಪಂದಿಸ್ತಾ ಇದ್ಲು. ಅವಳ ಸ್ಪಂದನೆಗೆ ಖುಷಿಯಾದ ಸೃಜನ್ ತನ್ನ ಮಡದಿಯ ಸೊಂಟ ಬಳಸಿ ಮತ್ತಷ್ಟು ಹತ್ತಿರಕ್ಕೆ ಎಳ್ಕೊಂಡು ಮುತ್ತನ್ನು ದೀರ್ಘವಾಗಿಸ್ದ. ಸಿರಿಗೆ ಉಸಿರಾಡೋಕೆ ಕಷ್ಟ ಆದಂತೆ ಅನ್ನಿಸ್ದಾಗ ಕೊಸರಾಡೋಕೆ ಶುರು ಮಾಡಿದ್ಲು. ಅದನ್ನು ಅರ್ಥ ಮಾಡಿಕೊಂಡ ಸೃಜನ್ ಅವಳ ತುಟಿಗಳಿಗೆ ಬಿಡುವನ್ನು ಕೊಟ್ಟು ಅವಳ ಹಣೆಗೆ ಹಣೆಯನ್ನು ತಾಗಿಸಿ ಅವಳ ಕೆನ್ನೆಗಳು ತನ್ನ ಹೆಬ್ಬೆರಳಿನಿಂದ ಸವರ್ತಾ ಸಮಾಧಾನ ಮಾಡ್ತಿದ್ದ.
ಮುದ್ದು ಅಂತಂದ. ಸುಜಿ, I am okay ಅಂತಂದ್ಲು. ಸಮಾಧಾನ ಮಾಡಿಕೊಂಡ ಸಿರಿ, ಕಮ್, ಮನೆಯನ್ನು ತೋರಿಸ್ತೀನಿ ಸಿರಿ ಅಂತ ಅವಳ ಕೈ ಹಿಡಿದು ಕರ್ಕೊಂಡು ಹೋದ. ಎರಡಂತಸ್ತಿನ ಮನೆಯನ್ನು ತೋರಿಸ್ತಾ ಹೋದ. ಪ್ರತಿಯೊಂದು ರೂಮ್ ಮತ್ತು ಅಡುಗೆ ಮನೆ, ಹಾಲ್, ಹೊರಾಂಡ ತೋರಿಸಿ ಟೆರೇಸ್ಗೆ ಕರ್ಕೊಂಡು ಹೋದ. ಮನೆಯ ಹೊರಗಡೆ ಗಾರ್ಡನ್ ನೋಡದೇ ಇದ್ದಿದ್ರಿಂದ ಟೆರೇಸಲ್ಲಿ ನಿಂತು ನೋಡಿದಾಗ ಮನೆಯ ಗಾರ್ಡನ್ ಅತ್ಯದ್ಭುತವಾಗಿ ಕಾಣಿಸ್ತಾ ಇತ್ತು. ಎಲ್ಲ ಬಣ್ಣದ ಹೂವುಗಳು ಅಲ್ಲಿದ್ವು. ಅದನ್ನು ಕಣ್ಣು ತುಂಬಿಕೊಂಡೋಳೆ, Suji, it's just wow, amazing ಅಂತ ಅವನನ್ನು ತಬ್ಬಿ ಕೆನ್ನೆಗೆ ಮುತ್ತಿಟ್ಲು. ಸಿರಿಯಿಂದ ಸಿಕ್ಕ ಮೊದಲ ಮುತ್ತನ್ನು ಹೇಗೆ ತಾನೇ ಬಿಡೋಕೆ ಸಾಧ್ಯ ಸೃಜನ್? ಕೆನ್ನೆ ಮೇಲೆ ಕೈ ಇಟ್ಕೊಂಡು ಅದನ್ನು ಆಸ್ವಾದಿಸ್ತಾ ಇದ್ದ. ಎಕ್ಸೈಟ್ಮೆಂಟಲ್ಲಿ ತಾನೇನು ಮಾಡಿದೆ ಅಂತ ತಿಳಿದ ಸಿರಿಗೆ ನಾಚಿಕೆಯಾಗಿ ಅವಳ ಕೆನ್ನೆ ಕೆಂಪಾಯಿತು. ಸಿರಿಯ ಕೈ ಹಿಡ್ಕೊಂಡ ಸೃಜನ್, ಮುದ್ದು ಇಷ್ಟ ಆಯ್ತಾ ಅಂತ ಮತ್ತೊಮ್ಮೆ ಕೇಳ್ದ. ಸೃಜಿ, ಮನೇನೂ ತುಂಬ ಚೆನ್ನಾಗಿದೆ ಆ್ಯಂಡ್ ಗಾರ್ಡನ್ ಅಂತೂ ಆಸಮ್ ಆಗಿದೆ ಅಂತ ಅಂದ್ಲು. ಬಾ ಮುದ್ದು, ಇಬ್ಬರು ಊಟ ಮಾಡೋಣ, ನಿನಗೋಸ್ಕರ ನಾನೇ ಅಡುಗೆ ಮಾಡಿದ್ದೀನಿ ಅಂತ ಅವಳ ಕೈ ಹಿಡಿದು ಕರ್ಕೊಂಡು ಹೋದ. ಸಿರಿಯನ್ನು ಡೈನಿಂಗ್ ಟೇಬಲ್ ಬಳಿ ಚೇರ್ ಎಳೆದು ಕೂರಿಸ್ದೋನು ಅಡುಗೆ ಮನೆಗೆ ಹೋಗಿ ಅವನೇ ತನ್ನ ಕೈಯಾರೆ ಮಾಡಿದ ಅಡುಗೆಯನ್ನು ತಂದು ಅಲ್ಲಿಟ್ಟ. ಸೃಜನ್ ಮಾಡ್ತಾ ಇದ್ದ ಕೆಲಸವನ್ನು ಆಶ್ಚರ್ಯದಲ್ಲಿ ನೋಡ್ತಾ ಇದ್ಲು. ಅವಳು ತನ್ನನ್ನೇ ನೋಡ್ತಾ ಇರೋದು ಸೃಜನ್ಗೆ ತಿಳಿದ್ರೂ ಅವನು ಸುಮ್ಮನೆ ತನ್ನ ಕೆಲಸ ಮುಂದುವರಿಸ್ದ. ತಟ್ಟೆಗೆ ಅನ್ನವನ್ನು ಬಡಿಸ್ಕೊಂಡು ದಾಲ್ ಮತ್ತು ತುಪ್ಪ ಹಾಕಿ ಕಲಸಿ ಒಂದು ಹಪ್ಪಳವನ್ನು ಅವಳ ಮುಂದೆ ಇಟ್ಟ. ಅದನ್ನು ಪಡ್ಕೊಂಡ ಸಿರಿ ಅವನು ಕೊಟ್ಟ ತುತ್ತಿಗೆ ಬಾಯಿ ತೆರೆದ್ಲು. ಒಂದು ತುತ್ತನ್ನು ತಿನ್ನಿಸಿದ ನಂತರ ಸಿರಿ ಹಪ್ಪಳವನ್ನು ತಿಂದ್ಲು. ಅವಳ ಊಟ ಮುಗಿಯೋವರೆಗೂ ಇಬ್ಬರ ನಡುವೆ ಒಂದು ಮಾತಿಲ್ಲ. ಸಿರಿ ಹೊಟ್ಟೆ ತುಂಬಿದಾಗ ಸಾಕು ಸುಜಿ ಅಂತಂದ್ಲು. ಅವಳ ತಟ್ಟೆಯಲ್ಲೇ ಅವನು ಕೂಡ ಊಟ ಮಾಡಿ ಮುಗಿಸ್ದ. ಎಲ್ಲವನ್ನ ಕಿಚನ್ನಲ್ಲಿ ಇಟ್ಟವನು ಸಿರಿ ಕಮ್ ಅಂತ ಅವಳನ್ನು ಅವನದೇ ರೂಮಿಗೆ ಕರ್ಕೊಂಡು ಹೋದ. ಬೆಡ್ ಮೇಲೆ ಕೂರಿಸಿ ನೆಲದ ಮೇಲೆ ಮಂಡಿ ಊರಿ ಕೂತ್ಕೊಂಡ ಸೃಜನ್ ಅವಳ ಕೈಯಲ್ಲಿ ತನ್ನ ಕೈಯನ್ನು ಬೆಸ್ದ. ಮುದ್ದು, are you happy in this marriage ಅಂತ ಕೇಳ್ದ ಸೃಜನ್. ಸುಜಿ, ಯಾಕೆ ಈ ಥರ ಕೇಳ್ತಾ ಇದೆಯಾ? ನೀನಂದರೆ ನಂಗೆ ತುಂಬ ಇಷ್ಟ, ಅದಕ್ಕೆ ತಾನೇ ಈ ಮದುವೆಗೆ ಒಪ್ಕೊಂಡಿದ್ದು ಅಂತಂದ್ಲು. ಸಣ್ಣಗೆ ನಕ್ಕ ಸೃಜನ್, ನಾನು ಕೇಳಿದ್ದು ಹಾಗಲ್ಲ ಮುದ್ದು, ನಾವಿಬ್ಬರು ಇನ್ಮುಂದೆ ಗಂಡ ಹೆಂಡತಿಯಾಗಿ ಮುಂದುವರಿಯೋಕೆ ನಿನಗೆ ಯಾವುದೇ ಅಭ್ಯಂತರ ಇಲ್ವಾ? I mean you know what I am trying to say ಅಂತಂದ. ಸಿರಿಗೆ ಈಗ ಸೃಜನ್ನ ಮಾತಿನ ಹಿಂದಿದ್ದ ಅರ್ಥ ತಿಳಿತು. ಸುಜಿ, ಅದು ಅಂತ ಅವನ ಕೈ ಮೇಲಿನ ಹಿಡಿತ ಬಿಗಿ ಮಾಡಿದ್ಲು.
ಮುದ್ದು, ನಿನ್ನ ಉತ್ತರ ಏನೇ ಇರಲಿ, ಪ್ಲೀಸ್ ಓಪನ್ ಅಪ್ ಆಗಿ ಮಾತಾಡು. ನನಗೆ ಯಾವುದೇ ಬೇಸರ ಇಲ್ಲಮ್ಮ. ನೀನು ಇನ್ನಷ್ಟು ಓಪನ್ ಅಪ್ ಆಗಿ ನನ್ನ ಬಳಿ ಮಾತಾಡಬೇಕು ಮುದ್ದು. ಎಷ್ಟು ಅಂದರೆ ನಾವಿಬ್ಬರು ನಮ್ಮ ಪರ್ಸ್ನಲ್ ಥಿಂಗ್ಸ್ ಕೂಡ ಶೇರ್ ಮಾಡುವಷ್ಟು. ಅಂದರೆ ನಮ್ಮಿಬ್ಬರ ನಡುವೆ ನಡೆಯುವ ಖಾಸಗಿ ವಿಷಯವನ್ನು ಕೂಡ ನಾವು ಮುಕ್ತವಾಗಿ ಮಾತಾಡಬೇಕು. ಅಲ್ಲಿವರೆಗೂ ನಾನು ಕೂಡ ಇದಕ್ಕೆಲ್ಲ ಒಪ್ಪೋದಿಲ್ಲ. ನಾನು ಮಾತಾಡಿದಾಗ ನೀನು ನಾಚ್ಕೊಳ್ಳೋದು, ಹಾಗೆ ನಿನ್ನ ಮನಸ್ಸಿನ ಮಾತನ್ನು ನನ್ನ ಬಳಿ ಹೇಳದೆ ನನಗೆ ಎಲ್ಲಿ ಬೇಸರ ಆಗುತ್ತೋ ಅಂತ ನೀನು ನನ್ನ ಆಸೆಗಳಿಗೆ ಒಪ್ಪಿಗೆ ಕೊಡೋದು, ಇದೆಲ್ಲ ಬೇಡ. We should talk everything good and bad ಅಂತಂದ ಸೃಜನ್. ಹಾಗಾದರೆ ಸಿರಿಯ ಉತ್ತರ ಏನು ಸೃಜನ್ನ ಈ ಮಾತುಗಳಿಗೆ? ಕಥೆ ಮುಂದುವರಿಯುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.